ಈ ಅನ್ನದಾನಿಯನ್ನ ತಡೆಯೋದಂದ್ರೆ ಸಮುದ್ರಕ್ಕೆ ಬೇಲಿ ಹಾಕಿದ ಹಾಗೆ.
ಸಾಕ್ಷಿ ಸಮೇತವಾಗಿ ನಿಮ್ಮನ್ನ ಬಂಧಿಸುವುದಂದ್ರೆ ಹೊಳೆಯಲ್ಲಿ ಹುಣಸೆ ಹಣ್ಣು ಹಿಂಡಿದಂತೆ ಅಂತ ನನಗೀಗ ಅರ್ಥವಾಯಿತು ಮಿಸ್ಟರ್ ವರ್ಣಕಂಠ ಅಂಡ್ ಅನ್ನದಾನಿ.
ಪೊಲೀಸ್ ಬುದ್ಧಿನ ನಾನೆಂದೂ ನಂಬಲ್ಲ.
ನೋಡು,
ಪೊಲೀಸ್ ಮೇಲಿರೋ ವಿಶ್ವಾಸವನ್ನ ನಾವ್ ಯಾವತ್ತೋ ಕಳ್ಕೊಂಡಿದ್ದೇವೆ.
ಹಾಗಾದ್ರೆ ನೀವು ನಂಬುವಂತ ಸಾಕ್ಷಿನ ನಾನು ನಿಮ್ಗೆ ನೀಡಿದ್ರೆ?
ಒರಿಜಿನಲ್ ಫೈಲ್, ಶಬಾಷ್! ಅಂತೂ ನಮ್ ದಾರಿಗೆ ಬಂದಿಲ್ಲ.
ಈಗ ನೀನು ನಂಬಿಕೆಸ್ತ ಮನುಷ್ಯ ಅಂತ ಈಗ ಗೊತ್ತಾಯ್ತು.
ಈಗ ನಿಮ್ಮಿಂದ ನನಗೊಂದು ಕೆಲಸ ಆಗ್ಬೇಕು. ಈ ದಿನ ನೀವು ನಾನು ಇಷ್ಟಪಟ್ಟ ಸ್ಥಳಕ್ಕೆ ನನಗೆ ಟ್ರಾನ್ಸ್ಫರ್ ಮಾಡಬೇಕು.
ಈ ಭೂಮಿಯಿಂದಲೇ ಎಷ್ಟೋ ಜನರನ್ನ ವರ್ಗಾವಣೆ ಮಾಡಿದ ನನ್ಗೆ ನಿನ್ನ ಟ್ರಾನ್ಸ್ಫರ್ ಯಾವ ಮಹಾ? ನಿನ್ ಕೆಲ್ಸ ಆಯ್ತು.
ಇನ್ಸ್ಪೆಕ್ಟರ್, ನೀವು ಇವರ ಜೊತೆಗೆ ಕೈ ಜೋಡಿಸಿ ನ್ಯಾಯವನ್ನು ಕೊಲ್ತಾ ಇದೆಯಲ್ಲ. ನಾನು ಇವರನ್ನ ಬಿಡೋದಿಲ್ಲ ಕಣೋ, ಇವರನ್ನ ಬಿಡೋದಿಲ್ಲ. ನನ್ನ ಹೆಂಡತಿಯನ್ನು ಕೆಡಿಸಿ ಮನೆಯಿಂದ ಹೊರ ಹಾಕಿದವರು, ನನ್ನ ಮಾವ ನನ್ನ ತಮ್ಮನನ್ನು ಕೊಲೆಗಾರರು ಅವರನ್ನು ಕೊಂದು ಬಿಟ್ಟಿದ್ದಾರೆ. ಇವರನ್ನ ಮಾತ್ರ ನಾನು ಬಿಡೋದಿಲ್ಲ ಕಣೋ, ಬಿಡಲ್ಲ.
ನನ್ನ ತಂಗಿಯನ್ನ ಮನೆಯಿಂದ ಹೊರಹಾಕಿ ನನ್ನ ತಂದೆಯನ್ನು ಕೊಂದ ಕೊಲೆ ಪಾತಕ ಕಣ ನೀನು.
ನನಗೂ ವರ್ಣಕಂಠನಿಗೂ ಶತ್ರು ನೀನು.
ಕೊಲೆ ಮಾಡಿ ಗೆಲ್ಲುವೆನೆಂದು ಆಲೋಚಿಸುವೆಯಾ? ಇನ್ನು ನೀನು ಉಳಿಯಬಾರದು. ಜೈಲಿನಿಂದ ಕೋರ್ಟ್ಗೆ ಕರ್ಕೊಂಡು ಹೋಗ್ಬೇಕಾದ್ರೆ ನನ್ನಿಂದ ತಪ್ಪಿಸ್ಕೊಳ್ಳೋ ಪ್ರಯತ್ನ ಪಟ್ಟ. ಆಗ ನಡೆದದ್ದೇ ಎನ್ಕೌಂಟರ್.
ನಿನ್ನ ಬಾಯಿಂದ ಈ ಮಾತುಗಳೇನು?
ಮಾತು ಸಾಕು, ಸಾವು ಬೇಕು. ಈಗಲಾದ್ರೂ ನನ್ನ ನಂಬಿರ?
ಎಸ್! ಈಗ ನಮ್ಗೆ ನಿನ್ ಮೇಲೆ ತುಂಬಾ ನಂಬಿಕೆ ಬಂದಿದೆ.
ಆ, ಅನ್ನದಾನಿ, ನೀನು ನೇಣುಗಂಬಕ್ಕೇರುವುದನ್ನು ತಪ್ಪಿಸುವ ನಿನ್ನ ಜೀವಮಾನದ ಕೊನೆಯ ಪಾಯಿಂಟ್ ನಿನಗೆ ನೆನಪಿದೆಯಾ? ಹದಿನೈದು ವರ್ಷಗಳ ಹಿಂದೆ ನೀಲಸಾಗರ್ ಎನ್ನುವ ಶ್ರೀಮಂತ ವ್ಯಕ್ತಿಯನ್ನ ಕೊಂದು ಅಲ್ಲಿಂದ ತಲೆ ತಪ್ಪಿಸಿಕೊಂಡೆ. ಆ ಅಪರಾಧವನ್ನು ಹುಡುಕಲು ಬಂದಂತ ಪೊಲೀಸ್ ಇನ್ಸ್ಪೆಕ್ಟರ್ ಸತ್ಯಮೂರ್ತಿಯನ್ನು ಕೊಲೆಯಾಗಿ ಹೋದ. ನೀನು ಅಲ್ಲಿಂದ ತಲೆ ತಪ್ಪಿಸ್ಕೊಂಡು ಬಂದೆ. ಇದು ಆ ಫೈಲು.
ಅಂದ್ರೆ ನನ್ನ ತಂದೆ ನೀಲಸಾಗರನ ಸಾಯಿಸಿದ್ದು ಈ ಅನ್ನದಾನಿಗೆ. ಛೇ, ನಾನು ತಿಳಿದಿದ್ದೇ ಬೇರೆ. ಆ ಕರುಣಾಕರ ಮೇಲೆ ಅನುಮಾನ ಪಟ್ಟು ಅನ್ಯಾಯವಾಗಿ ಅವನ ಸಂಸಾರನೇ ಹಾಳು ಮಾಡ್ಬಿಟ್ಟೆ. ಛೇ. ಹೇ ಅನ್ನದಾನಿ, ನಾನು ಯಾರಂತ ಗೊತ್ತಾಯ್ತಾ ನಿನಗೆ? ಗೊತ್ತಾಯ್ತಾ ಏನೋ? ಗೊತ್ತಾಯ್ತಾ? ಯಾವ ನೀಲಸಾಗರನ ನೀನು ಸಾಯಿಸಿದ್ಯೋ ಅದೇ ನೀಲಸಾಗರನ ಮಗ ಈ ಓಟ ಕಂಟಕನ ನೋಡು. ಹೇ, ನಿನಗಿಲ್ಲಿ ಉಳಿಗಾಲ ಇಲ್ಲ ಕಣ, ನಿನಗಿಲ್ಲಿ ಉಳಿಗಾಲ ಇಲ್ಲ.
ಪಾಪಿಗೆ ಪಾಪಿಯಿಂದಲೇ ಶಿಕ್ಷೆ.
ಧರ್ಮಚಂದ್ರ, ನೀನು?
ಹೌದು ಕಣ, ನಿಮ್ಮಿಬ್ಬರ ಅಂತ್ಯ ಹಾಡಲು ನಾವು ಮಾಡಿದ ನಾಟಕ.
ಹ, ಹೇಗಿದೆ ನಮ್ಮ ಮಾಸ್ಟರ್ ಪ್ಲಾನ್? ಒಬ್ಬ ದೇಶಘಾತುಕ ಸತ್ತ, ಇನ್ನೊಬ್ಬ ದೇಶಘಾತುಕ ಹ, ಬಿಡುಗಡೆ ಇಲ್ಲದ ಶರಮನೆಯತ್ತ. ಅರೆಸ್ಟ್ ಮಾಡಿ ಅವನನ್ನ ಎಳ್ಕೊಂಡು ಹೋಗು. ಈಗ ಇಪ್ಪತ್ನಾಲ್ಕು ಗಂಟೆ ಕರ್ತವ್ಯ ಒಂದೇ ನನ್ನ ಕೆಲಸ.
ಹ, ಹೀಗೇನಿದೆ ನನಗೆ? ಕೇವಲ ಸಮಾಜ ಸೇವೆ ಮಾಡುವುದೇ ನನಗಂತೂ ಉಳಿದ್ಬಿಟ್ಟಿದೆ.
ನೀವು ನಿಮ್ಮ ಕರ್ತವ್ಯದಲ್ಲಿ ದಿನವಿದ್ದರೆ ನಿಮ್ಮ ಪತ್ನಿಯರ ಇಷ್ಟಾರ್ಥಗಳನ್ನು ಈಡೇರಿಸಿದ.
ಅಂದ್ರೆ ಅಂದ್ರೆ ಸಂಪದ.
ಮಾನಸ,
ಅವರನ್ನು ನಾನು ರಕ್ಷಣೆ ಮಾಡಿ ಜೋಪಾನವಾಗಿ ತಂದಿದ್ದೇನೆ.
ಹೇ.
ರಕ್ಷಕ, ನಿಮ್ಮ ಮಾತೇ ನಿಜವಾಯಿತು. ನಾನು ಮಾಡಿದ ತಪ್ಪಿಗೆ ನನ್ನನ್ನು ಕ್ಷಮಿಸಿಬಿಡಿ.
ಮಾನಸ, ಎಂದಿದ್ರು ನೀನು ಈ ರಕ್ಷಕನ ಧರ್ಮಪತ್ನಿ.
ಸಂಪದ, ಹ, ನೀನು ಇಲ್ಲದ ತಪ್ಪಿಗೆ ಶಿಕ್ಷೆಯನ್ನು ಅನುಭವಿಸಿದೀಯ. ಹ, ನನಗೆ ನನ್ನ ತಪ್ಪಿನ ಅರಿವಾಗಿದೆ. ಈಗ ಹಳೆದೆಲ್ಲ ಮರೆತು ನಾವು ಹೊಸ ಅಧ್ಯಾಯವನ್ನ ಶುರು ಮಾಡೋಣ.
ಜೀವನದುದ್ದಕ್ಕೂ ನಾನು ಆದರ್ಶ ಪತ್ನಿಯಾಗಿ ಬಾಳುತ್ತೇನೆ. ನಮ್ಮನ್ನು ಒಂದುಗೂಡಿಸಿದ ಆ ಮಹಾಶಕ್ತಿಗೆ ನಮಿಸಿ ಈ
ಒಬ್ಬ ಮನುಷ್ಯನಾಗಿ
ಈ ಸಾತ್ವಿಕನಿಗೆ ಅಭಿನಂದನೆ ಹೇಳೋಣ.
ಒಬ್ಬ ಮನುಷ್ಯನಾಗಿ ನನ್ನ ಕರ್ತವ್ಯ ನಾನು ಮಾಡಿದೆ ಅಷ್ಟೇ.
ಅಂತೂ ಆ ದೇವರು ಮೊದಲಿಗೆ ಕಷ್ಟ ಕೊಟ್ಟರು ಕೂಡ ನಂತರ ಎಲ್ಲರನ್ನೂ ಕೂಡ ಒಂದುಗೂಡಿಸಿ ಸುಖವನ್ನು ನೀಡಿದ.
ಆ ಭಗವಂತನಲ್ಲಿ ಮಂಗಳ ಹಾಡೋಣ.
ಆ ದೇವರಿಗೆ ಮಂಗಳ.